ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದಾರಾ ಅನ್ಕೋತೀನಿ. ಎಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಗೆ ಏನ್ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದ್ರೆ, ಫ್ರೀ ಬಸ್ ಬಂದ್ ಆಗುತ್ತೆ ಅಂತ ಇವಾಗ ಒಂದು ಸುದ್ದಿ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ. ಎಸ್, ರಾಜ್ಯ ಸರ್ಕಾರದಿಂದ ಇವಾಗ ಫ್ರೀ ಬಸ್ ಅನ್ನ ಬಂದ್ ಮಾಡ್ತಾ ಇದ್ದಾರೆ. ಡಿಸೆಂಬರ್ 31 ಲಾಸ್ಟ್ ಅಂತ ಇವಾಗ ಒಂದು ಸುದ್ದಿ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ. ನಿಮಗೆಲ್ಲ ಗೊತ್ತಿರುವಂತೆ ಇವಾಗಲೇ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣವನ್ನ ಸರ್ಕಾರವು ನೀಡಿರುವಂತದ್ದು. ಆದರೆ ಇವಾಗ ಸರ್ಕಾರ ವತಿಯಿಂದ ಈ ಒಂದು ಫ್ರೀ ಬಸ್ ಅನ್ನ ಬಂದ್ ಮಾಡ್ತಾರಾ ಅನ್ನುವಂತಹ ಸುದ್ದಿ ಅನ್ನುವಂಥದ್ದು ಇವಾಗ ಕೇಳಿ ಬರ್ತಾ ಇದೆ. ಏಕೆಂತಂದ್ರೆ ಸರ್ಕಾರಿ ನೌಕರರು ವೇತನವನ್ನ ಜಾಸ್ತಿ ಮಾಡುವ ಸಲುವಾಗಿ ಇವಾಗ ಬಸ್ಗಳನ್ನ ಬಂದ್ ಮಾಡ್ತಾ ಇದ್ದಾರೆ ಎಂಬ ಒಂದು ಮಾಹಿತಿ ಅನ್ನುವಂಥದ್ದು ಕೇಳಿ ಬಂದಿದೆ. ಏಕೆಂತಂದ್ರೆ ಅವರ ಒಂದು ವೇತನ ಏನಿರುತ್ತೆ ಅದು ಜಾಸ್ತಿಯನ್ನ ಮಾಡಬೇಕು ಅಂತ ಸರ್ಕಾರಕ್ಕೆ ಇವಾಗ ಬಿಸಿ ಮುಟ್ಟಿಸುವಂತಹ ಸಲುವಾಗಿ ಬಂದನ್ನ ನೀಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರಿ ನೌಕರರು ಏನಿದ್ದಾರೆ, ಈ ಒಂದು KSRTC bus ಚಾಲಕರಾಗಿರ್ಬೋದು, ಹಾಗೆ ಕಂಡಕ್ಟರ್ಗಳಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಡಿಸೆಂಬರ್ 31ರಂದು ಬಸ್ಗಳನ್ನ ಬಂದ್ ಮಾಡ್ತಾ ಇದ್ದಾರೆ ಕರ್ನಾಟಕದಾದ್ಯಂತ. ಹಾಗಾಗಿ ಅವತ್ತೊಂದು ದಿವಸ ನಿಮಗೆ ಏನು ಇವಾಗ ಬೇರೆ ಊರಿಗೆ ಹೋಗ್ಬೇಕು ಅಂತ ಇರ್ತೀರ, ಅವತ್ತೊಂದು ದಿವಸ ನಿಮ್ಗೆ ಏನಾದ್ರೂ ತೊಂದರೆ ಆಗ್ಬೋದು ಹೊರತು ಇನ್ ಮುಂದೆ ನಿಮ್ಗೆ ಏನಾದ್ರೂ ಫ್ರೀ ಬಸ್ ನಡೆಯುತ್ತಾ ಅಥವಾ ಇಲ್ವಾ ಎಂಬುದನ್ನ ಡೌಟ್ ಇದ್ರೆ ಖಂಡಿತವಾಗ್ಲೂ ನಡೆದೇ ನಡೆಯುತ್ತೆ. ಏಕೆ ಅಂತಂದ್ರೆ ಸ್ವತಃ ಸರ್ಕಾರವೇ ಮಾಹಿತಿಯನ್ನ ಕೊಟ್ಟಿರೋ ಪ್ರಕಾರ 5 ವರ್ಷಗಳ ಕಾಲ ನಾವು ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ನಡೆಸ್ಕೊಂಡು ಹೋಗ್ತೀವಿ ಅಂತ ಒಂದು ಮಾಹಿತಿಯನ್ನ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ಯಾವುದೇ ಒಂದು ನ್ಯೂಸ್ಗಳ ಒಂದು ಸುಳ್ಳು ಸುದ್ದಿ ಆಗಿರ್ಬೋದು, ಪ್ರತಿಯೊಂದು ಕೂಡ ನಂಬೋದಕ್ಕೆ ಹೋಗ್ಬೇಡಿ. ಏಕೆಂತಂದ್ರೆ ಸಾಕಷ್ಟು ಕಡೆ ಈ ಒಂದು ಸುದ್ದಿಯನ್ನ ನೋಡ್ಬಿಟ್ಟು ಹಾಗಾದ್ರೆ ಫ್ರೀ ಬಸ್ಸು ಬಂದಾಗ್ಬಿಡುತ್ತಾ ಅಂತ ಸಾಕಷ್ಟು ಜನರಲ್ಲಿ ಒಂದು ಡೌಟ್ ಅನ್ನುವಂಥದ್ದು ಇರುತ್ತೆ. ಕೇವಲ ಸರ್ಕಾರಿ ನೌಕರರ ವೇತನವನ್ನ ಜಾಸ್ತಿ ಮಾಡುವಂತಹ ಸಲುವಾಗಿ ಬಸ್ಗಳನ್ನ ಬಂದ್ ಮಾಡ್ತಾ ಇದ್ದಾರೆ ಅಂತ ಒಂದು ನ್ಯೂಸ್ ಅನ್ನುವಂಥದ್ದು ಇವಾಗ ಕೇಳಿ ಬಂದಿರುವಂಥದ್ದು. ಹಾಗಾಗಿ ಡಿಸೆಂಬರ್ 31ರಂದು ಫ್ರೀ ಬಸ್ಸು ಯಾವುದೇ ಕಾರಣಕ್ಕೂ ಅವತ್ತು ಸ್ಟಾಪ್ ಆಗುತ್ತೆ. ಏಕೆಂತಂದ್ರೆ ಡಿಸೆಂಬರ್ ಒಂದು ದಿವಸ ಏನಿರುತ್ತಲ್ಲ, ಡಿಸೆಂಬರ್ 31ನೇ ತಾರೀಕು ಅವತ್ತು ಮಾತ್ರ ಬಸ್ಗಳನ್ನ ಬಂದ್ ಮಾಡ್ತಾ ಇದ್ದಾರೆ ಎಂಬ ಒಂದು ಮಾಹಿತಿ ಕೇಳಿ ಬಂದಿದೆ. ಆದ್ರೆ ಇನ್ನೂ ಕೂಡ ಅಧಿಕೃತವಾಗಿ ಬಸ್ಗಳು ಬಂದ್ ಆಗುತ್ತೆ ಅಂತ ಎಲ್ಲೂ ಕೂಡ ಇನ್ನೂ ಕೂಡ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿಲ್ಲ ಸರ್ಕಾರವು. ಹಾಗಾಗಿ ನೋಡೋಣ, ಡಿಸೆಂಬರ್ 31ರಂದು ಏನಾದ್ರೂ ಬಸ್ಗಳು ಬಂದ್ ಆಗುತ್ತಾ ಅಥವಾ ಇಲ್ವಾ, ಇನ್ನೂ ಕೂಡ ಗ್ಯಾರಂಟಿ ಇಲ್ಲ. ಒಟ್ನಲ್ಲಿ ಫ್ರೀ ಬಸ್ ಏನಿದೆ, ಇದು ಗ್ಯಾರಂಟಿ ಯೋಜನೆ ಏನಿದೆ ಅಲ್ಲ, ಇದು 5 ವರ್ಷಗಳ ಕಾಲ ಸರ್ಕಾರವು ಕೊಟ್ಟಿದೆ, ಯಾವುದೇ ಕಾರಣಕ್ಕೂ ಬಂದ್ ಆಗಲ್ಲ ಅಂತಾನೆ ಹೇಳ್ಬೋದಾಗಿದೆ. ಒಟ್ನಲ್ಲಿ ಮಹಿಳೆಯರಿಗೋಸ್ಕರ ಇವಾಗ 5 ಗ್ಯಾರಂಟಿಗಳನ್ನ ಸರ್ಕಾರವು ಇವಾಗಲೇ ಜಾರಿ ಮಾಡಿರುವಂತದ್ದು. ಅದರಲ್ಲೂ ಮುಖ್ಯವಾಗಿ ಫ್ರೀ ಬಸ್ ಕೂಡ ಒಂದಾಗಿದೆ. ಈ ಒಂದು ಫ್ರೀ ಬಸ್ ಮುಖಾಂತರ ಸಾಕಷ್ಟು ಕಡೆ ಇವಾಗಲೇ ಉಚಿತವಾಗಿ ಬಸ್ ಪ್ರಯಾಣವನ್ನ ಮಾಡ್ತಾ ಇದ್ದೀರಾ ಅಂತಾನೆ ಹೇಳ್ಬೋದು. ಅದು ನಿಮ್ಮ ಒಂದು ಒಳ್ಳೆಯದಕ್ಕೆ ಬಳಸ್ಕೊಳ್ಳಿ ಅಂತ ಹೇಳ್ತಾ, ಇದು ಒಂದು ಸರ್ಕಾರದಿಂದ ಬಂದಿರುವಂತಹ ಒಂದು ಅಪ್ಡೇಟ್ ಬಗ್ಗೆ ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿತ್ತು ಅಂತಂದ್ರೆ ಇವಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. Thank you.